ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಬಾಳೆ ಕೃಷಿಯಲ್ಲಿ ಅದರಲ್ಲೂ ಸ್ಥಳೀಯ ತಳಿಗಳನ್ನ ನಾಟಿ ಮಾಡುವಾಗ ರೈತರು ಗಡ್ಡೆ ಅಥವಾ ಕಂದುಗಳನ್ನ ನಾಟಿ ಮಾಡೋದನ್ನ ನೋಡ್ತೀವಿ. ಮತ್ತು ಕೂಳೆ ಬೆಳೆ ಅಂದ್ರೆ ಎರಡನೇ ಅಥವಾ ಮೂರನೇ ಬೆಳೆಗೆ ಕಂದುಗಳನ್ನ ಬಿಡುವ ಸಂದರ್ಭದಲ್ಲಿ ರೈತರು ಗೊಂದಲಕ್ಕೀಡಾಗೋದನ್ನು ನೋಡ್ತೀವಿ. ಇದು ಇಳುವರಿಯ ಮೇಲೆ ನೇರ ಪರಿಣಾಮ ಬೀರುತ್ತೆ. ಆದ್ರಿಂದ ಕಂದುಗಳ ಆಯ್ಕೆಯಲ್ಲಿ ರೈತರು ಬಹಳ ಜಾಣತನ ಪ್ರದರ್ಶಿಸಬೇಕು. ಬಾಳೆಯಲ್ಲಿ ಎರಡು ರೀತಿಯ ಕಂದುಗಳಿರುತ್ತವೆ, ಕತ್ತಿಕಂದು ಹಾಗೂ ನೀರು ಕಂದು ಅಂತ. ರೈತರಿಗೆ ಮೊದಲು ಇವುಗಳ ಬಗ್ಗೆ ಅರಿವಿರಬೇಕು. ಇವುಗಳನ್ನ ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನ ತಜ್ಞರು ವಿವರಿಸ್ತಾರೆ, ಕೇಳಿ.
ಬಾಳೆಯಲ್ಲಿ ಏನಪ್ಪಾ ಅಂದ್ರೆ ಕಂದುಗಳ ಆಯ್ಕೆ ಬಗ್ಗೆ ಸ್ವಲ್ಪ ಮಾಹಿತಿ ಪಡೆದುಕೊಳ್ಳೋಣ. ಏನಪ್ಪಾ ಅಂದರೆ ಸಾಕಷ್ಟು ರೈತರು ಏನಪ್ಪಾ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಾಳೆಗಳನ್ನು ಬೆಳೀತಾ ಇದ್ದಾರೆ. ಆದರೆ ಒಂದು ಕಂದುಗಳನ್ನು ಆಯ್ಕೆಯಲ್ಲಿ ಏನಪ್ಪಾ ಅಂದರೆ ವಿವಿಧ ಒಂದು ಕಂದುಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಏನಪ್ಪಾ ಅಂದರೆ ಇಳುವರಿಯ ಮೇಲೆ ನೇರವಾದ ಪರಿಣಾಮ ಬೀಳ್ತಾ ಇದೆ. ಆದರೆ ಕೆಲವೊಂದಿಷ್ಟು ಏನಪ್ಪಾ ಅಂದ್ರೆ ತಳಿಗಳಲ್ಲಿ ಏನಪ್ಪಾ ಅಂದರೆ G9 ಆಗಿರ್ಬೋದು, ಕೆಲವೊಂದಿಷ್ಟು ತಳಿಗಳಲ್ಲಿ ಟಿಶ್ಯೂ ಕಲ್ಚರ್ ಏನಪ್ಪಾ ಅಂತಂದ್ರೆ ಟಿಶ್ಯೂ ಕಲ್ಚರಿಂದ ಅಥವಾ ಅಂಗಾಂಶ ಕೃಷಿಯಿಂದ ಅಭಿವೃದ್ಧಿಪಡಿಸಿದ ಬಾಳೆಗಳನ್ನು ನಾವು ತಂದು ಹಚ್ಕೊಂಡ್ಬಿಡ್ತೀವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಏನಪ್ಪ ಅಂದರೆ ಕಂದುಗಳ ಆಯ್ಕೆ ಮೇಲೆ ಯಾವುದೇ ಒಂದು ವ್ಯತ್ಯಾಸ ಆಗೋದಿಲ್ಲ. ಆದರೆ ಕೆಲವೊಂದಿಷ್ಟು ತಳಿಗಳೇನಪ್ಪ ಅಂತಂದರೆ ಏಲಕ್ಕಿ ಬಾಳೆ ಆಗಿರ್ಬೋದು, ಸುಗಂಧಿ ಆಗಿರ್ಬೋದು, ಕೆಲವೊಂದಿಷ್ಟು ತಳಿಗಳಲ್ಲಿ ಟಿಶ್ಯೂ ಕಲ್ಚರ್ ಸಿಗದೇ ಇರುವಂಥ ತಳಿಗಳೇನಪ್ಪ ಅಂದ್ರೆ ಕಂದುಗಳ ಆಯ್ಕೆಗೆ ರೈತರು ಅವಲಂಬಾಗಿರ್ತಾರೆ. ಈ ತಾವು ನೋಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ ಈ ಒಂದು ಬಾಳೆ ಕಂದಿನಲ್ಲಿ ಏನಪ್ಪ ಅಂತಂದರೆ ಇದು ವಾಟರ್ ಸಕ್ಕರ್ ಅಂತ ಹೇಳ್ತೀವಿ, ಅಂದರೆ ನೀರು ಕಾಂಡ ಅಂತ. ನೀರು ಕಾಂಡದಿರೋದು ಗುಣಲಕ್ಷಣ ಏನಪ್ಪ ಅಂತಂದರೆ ಈ ಒಂದು ಕಾಂಡ ಭಾಳ ತೆಳ್ಳದಾಗಿರ್ತದೆ ಹಾಗೂ ಎಲೆಗಳೇನಪ್ಪ ಅಂದ್ರೆ ಬಹಳ ಅಗಲಾಗಿರ್ತವೆ. ಅದೇ ರೀತಿ ಏನಪ್ಪ ಅಂತಂದರೆ ಇನ್ನೊಂದು ಗುಣಧರ್ಮ ಇದೇನಪ್ಪ ಅಂತಂದರೆ ಈ ಒಂದು ತಾಯಿಯ ಗಡ್ಡೆಯಿಂದ ಏನಪ್ಪ ಅಂತಂದರೆ ಬಹಳ ದೂರ ಇರುವಂಥ ಏನಪ್ಪ ಅಂತಂದರೆ ಒಂದು ನೀರು ಕಾಂಡ ಬೆಳೀತದೆ. ಈ ನೀರು ಕಾಂಡದಿಂದ ನಮಗೇನಾರು ಅಕಸ್ಮಾತ್ ನಾವು ಈ ಒಂದು ಗಡ್ಡೆಗಾಗಿ ನಾವು ಬೆಳೆ ಉಪಯೋಗ ಮಾಡಿದಾಗ ಇದು ಆ ಒಂದು ಬೆಳವಣಿಗೆ ಬಹಳ ಕಡಿಮೆ ಇರುತ್ತದೆ. ಹಾಗಾಗಿ ಏನಪ್ಪ ಅಂದರೆ ಸುಮಾರು ಇದು 18 ತಿಂಗಳ ನಮಗೆ ಏನಪ್ಪ ಅಂದರೆ ಇಳುವರಿ ಬರಲಿಕ್ಕೆ ನಮಗೆ ಸಮಯ ಸಿಗ್ತದೆ, ತಗೊಳುತ್ತೆ. ಅದೇ ರೀತಿ ಇನ್ನು ಇಳುವರಿಲೂ ಸಹ ನಮಗೆ ಕಡಿಮೆ ಬರ್ತದೆ. ಹಿಂಗಾಗಿ ಏನಪ್ಪ ಅಂದ್ರೆ ರೈತ ಬಾಂಧವರು ಈ ಒಂದು ನೀರು ಕಾಂಡಗಳನ್ನು ಬಳಕೆ ಮಾಡಬಾರದು.
ಇನ್ನು ಕತ್ತಿಕಂದು, ಇದನ್ನ ಸ್ವೋರ್ಡ್ suckers ಅಂತ ಕರೀತಾರೆ. ನಾಟಿಗೆ ಅಥವಾ ಕೂಳೆ ಬೆಳೆಗೆ ಯಾವಾಗ್ಲೂ ಕತ್ತಿಕಂದನ್ನೇ ಆಯ್ಕೆ ಮಾಡ್ಕೋಬೇಕು. ಇದು ಹೇಗಿರುತ್ತೆ ಅಂದ್ರೆ ಇದ್ರ ಕಾಂಡ ದಪ್ಪವಾಗಿದ್ದು ಮೇಲಕ್ಕೆ ಹೋದಂತೆ ಸಣ್ಣದಾಗುತ್ತೆ. ಎಲೆಗಳು ಚೂಪಾಗಿದ್ದು ಗಡ್ಡೆ ನೆಲದ ಬುಡದಿಂದ ಬಂದಿರುತ್ತೆ. ತಾಯಿ ಕಾಂಡದಿಂದ ಬಹಳ ಹತ್ತಿರದಲ್ಲಿರೋದನ್ನ ಗಮನಿಸಬಹುದು. ಅಷ್ಟೇ ಅಲ್ಲ, ಬೆಳವಣಿಗೆಯೂ ಸಹ ಉತ್ತಮವಾಗಿರುತ್ತೆ. ಇಂತಹ ಕಂದುಗಳನ್ನ ನಾಟಿ ಮಾಡಿದಲ್ಲಿ ಸುಮಾರು 12ರಿಂದ 13 ತಿಂಗಳಲ್ಲಿ ಉತ್ತಮ ಇಳುವರಿಯನ್ನ ಪಡಿಬಹುದು.
ಈ ತಾವು ನೋಡ್ತಾ ಇದ್ರೆ ಇದು ಒಂದು ನೀರು ಕಾಂಡ. ನೀರು ಕಾಂಡ ಈ ಒಂದು ಗಡ್ಡೆಯ ಮೇಲ್ಭಾಗದಿಂದ ಏನಪ್ಪಾ ಅಂತಂದ್ರೆ ಬಂದಿರ್ತದೆ. ಅದೇ ರೀತಿ ಏನಪ್ಪಾ ಅಂದ್ರೆ ಇದು ಗಡ್ಡೆ ಭಾಳ ಸಣ್ಣದಿರ್ತೈತಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದು ತಾಯಿ ಕಾಂಡದಿಂದ ಭಾಳ ದೂರವಾಗಿರ್ತೈತಿ. ಹೀಗಾಗಿ ಏನಪ್ಪಾ ಅಂತಂದ್ರೆ ರೈತ ಬಾಂಧವರು ನೀರು ಕಾಂಡಗಳನ್ನು ಯಾವುದೇ ರೀತಿ ಉಪಯೋಗ ಮಾಡಬಾರ್ದು. ಆದರೆ ನೀರು ಕಾಂಡ ಅಥವಾ ನೀರು ಕಾಂಡದಿಂದ ಬರುವಂಥ ಗಡ್ಡೆಗಳನ್ನು ನಾಟಿ ಮಾಡಲಿಕ್ಕೆ ಉಪಯೋಗ ಮಾಡಬಾರ್ದು. ಈ ತಾವು ನೋಡ್ತಾ ಇದ್ರೆ ಇದು ಏನಪ್ಪಾ ಅಂತಂದರೆ ಸಾಲ್ಟ್ ಸಕ್ಕರ್. ಇದರ ಒಂದು ಬಡ್ಡೆ ನೋಡ್ತಾ ಇದ್ರೆ ಕೆಳಗಡೆಯಿಂದ ದಪ್ಪಾಗಿ ಮೇಲ್ಗಡೆ ತೆಳ್ಳಾಗ್ತಾ ಬರ್ತದೆ. ಬಹಳ ಸಣ್ಣದಾಗಿರ್ತೈತೆ ಮತ್ತು ಉದ್ದವಾಗಿರ್ತವೆ. ಇದು ನೋಡ್ರಿ ನೀವು, ಈ ಒಂದು ಕಣ್ಣು ಗಿಡದ ಒಂದು ಬುಡದ ಭಾಗದಿಂದ ಏನಪ್ಪಾ ಅಂದ್ರೆ ಗಡ್ಡೆಯ ಬುಡ ಭಾಗದಿಂದ ಬಂದಿರ್ತೈತಿ. ನಂತರ ಏನಪ್ಪಾ ಅಂತಂದ್ರೆ ಇದು ಈ ಒಂದು ತಾಯಿ ಒಂದು ಗಡ್ಡೆಯಿಂದ ಪಕ್ಕದಲ್ಲೇ ಬಂದಿರ್ತೈತಿ. ಹೀಗಾಗಿ ಏನಪ್ಪಾ ಅಂತಂದ್ರೆ ಇದರ ಒಂದು ಬೆಳವಣಿಗೆ ಬಹಳ ಚೆನ್ನಾಗಿರ್ತೈತಿ. ಇದರಿಂದ ಇಳುವರಿಯಲ್ಲಿ ಹೆಚ್ಚಿನ ಪ್ರಮಾಣ ನಾವು ಕಂಡುಕೊಳ್ಬೋದಾಗಿದೆ.
ಒಟ್ಟಾರೆ ಬಾಳೆ ಬೆಳೆಗಾರರು ಕಂದುಗಳನ್ನ ಗುರುತಿಸುವಲ್ಲಿ ಮತ್ತು ಅವುಗಳ ಆಯ್ಕೆಯಲ್ಲಿ ಹೆಚ್ಚು ಗಮನ ಹರಿಸಬೇಕು. ಕಂದುಗಳನ್ನ ನಾಟಿ ಮಾಡುವಂಥವರು ಕತ್ತಿಕಂದನ್ನೇ ಉಪಯೋಗಿಸಬೇಕು ಮತ್ತು ಕೂಳೆ ಬೆಳೆಗೂ ಸಹ ಕತ್ತಿಕಂದನ್ನ ಬೆಳೆಯಲು ಬಿಡಬೇಕು. ಇದರಿಂದ ಉತ್ತಮ ಇಳುವರಿಯೊಂದಿಗೆ ಒಳ್ಳೆಯ ಆದಾಯವನ್ನೂ ಗಳಿಸಬಹುದು.